ನಮಸ್ಕಾರ ವೀಕ್ಷಕರೇ, ನಮ್ಮ ಚಳ್ಳಕೆರೆ ಟಿವಿಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿ. ವಕೀಲರು ತಮ್ಮ ವೃತ್ತಿ ಜೀವನದಲ್ಲಿ ದಿನನಿತ್ಯದ ಒತ್ತಡ ಬದುಕಿನ ತಮ್ಮ ಆರೋಗ್ಯದ ಹಿತದೃಷ್ಟಿಯಿಂದ ಸಂವಿಧಾನ ದಿನಾಚರಣೆ ಅಂಗವಾಗಿ ಉಚಿತ ಆರೋಗ್ಯ ತಪಾಸಣೆ ಆಯೋಜಿಸಿರುವುದು ಸಂತಸ ತಂದಿದೆ ಎಂದು ಜೆಎಂಎಫ್ಸಿ ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಶಮೀರ್ ಪಿ ನಂದ್ಯಾಲ್ ಹೇಳಿದ್ದಾರೆ. ಅವರು ಚಳ್ಳಕೆರೆ ನಗರದ ಸೋಮಗುದ್ದು ರಸ್ತೆಯ ಸಿವಿಲ್ ನ್ಯಾಯಾಲಯದ ಆವರಣದಲ್ಲಿ ಭಾರತೀಯ ವೈದ್ಯಕೀಯ ಸಂಘ ಚಳ್ಳಕೆರೆ ಶಾಖೆ ಇವರಿಂದ ಸಂವಿಧಾನ ದಿನಾಚರಣೆ ಅಂಗವಾಗಿ ವಕೀಲರು ಹಾಗೂ ನ್ಯಾಯಾಲಯ ಸಿಬ್ಬಂದಿಗಾಗಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರಕ್ಕೆ ಚಾಲನೆ ನೀಡಿ ಮಾತನಾಡಿದರು. ವಕಾಲತ್ತು ಮಾಡುವ ವಕೀಲರ ಆರೋಗ್ಯದ ಹಿತದೃಷ್ಟಿಯಿಂದ ಉಚಿತವಾಗಿ ಎಲ್ಲ ವಕೀಲರಿಗೂ ಹಾಗೂ ನ್ಯಾಯಾಲಯದ ಸಿಬ್ಬಂದಿಗೂ ಸಂವಿಧಾನ ದಿನಾಚರಣೆ ಅಂಗವಾಗಿ ಆರೋಗ್ಯ ತಪಾಸಣೆ ಮಾಡುವುದು ಉತ್ತಮ ಬೆಳವಣಿಗೆಯಾಗಿದೆ ಎಂದರು. ಇನ್ನು ಜೆಎಂಎಫ್ಸಿ ಪ್ರಧಾನ ಸಿವಿಲ್ ನ್ಯಾಯಾಧೀಶರಾದ ಎಚ್ಆರ್ ಹೇಮಾ ಹಾಗೂ ವಕೀಲರ ಸಂಘದ ಅಧ್ಯಕ್ಷರಾದ ಕೆಎಂ ನಾಗರಾಜ್ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಭಾರತೀಯ ಆರೋಗ್ಯ ಮಕ್ಕಳ ತಜ್ಞರಾದ doctor T M Nataraj, radiologist doctor Arun Kumar Koona, ವಕೀಲ ಸಂಘದ ಕಾರ್ಯದರ್ಶಿ ಸಿದ್ದರಾಜು, ರುದ್ರಯ್ಯ, ಪಾಲಯ್ಯ, ಅಮಿತ್ ಗುಪ್ತಾ, ನಾಗರಾಜ್, doctor Nutan Babu, doctor Puneeth Sirige, doctor Pooja R, doctor Amit, ಇತರ ಸಿಬ್ಬಂದಿ ವರ್ಗ, ವಕೀಲರು ಇತರರು ಪಾಲ್ಗೊಂಡಿದ್ದರು.
ಸಂವಿಧಾನ ದಿನಾಚರಣೆ ಅಂಗವಾಗಿ ಇಲ್ಲಿ ಒಂದು ಆರೋಗ್ಯ ತಪಾಸಣಾ ಶಿಬಿರವನ್ನು ಹಮ್ಮಿಕೊಂಡಿದ್ದಾರೆ. ಅದಕ್ಕೆ ನಮ್ಮ ವಕೀಲರ ಸಂಘ ಹಾಗೂ ಚಳ್ಳಕೆರೆಯ ಭಾರತೀಯ ವೈದ್ಯಕೀಯ ಸಂಘದವರು ತುಂಬ ಹೃದಯದ ಸಹಕಾರ ನೀಡಿ ಈ ದಿವಸ ಈ ಒಂದು ತಪಾಸಣಾ ಶಿಬಿರವನ್ನು ಇಲ್ಲಿ ಇಟ್ಕೊಂಡಿದ್ದಾರೆ. ಸೊ ಎಲ್ಲ ನುರಿತ ವೈದ್ಯರು ಇಲ್ಲಿ ಬಂದಿದ್ದಾರೆ. ಸೊ ನಮ್ಮ ವಕೀಲರ ಬಾಂಧವರಿಗೆ ಮತ್ತು ನ್ಯಾಯಾಲಯದ ಸಿಬ್ಬಂದಿಗಳಿಗೆ ಈ ಒಂದು ಆರೋಗ್ಯ ತಪಾಸಣಾ ಶಿಬಿರವನ್ನು ಹಮ್ಮಿಕೊಂಡಿದ್ದಾರೆ. ಎಲ್ಲರೂ ಕೂಡ ಇದರ ಒಂದು ಪ್ರಯೋಜನ ಪಡ್ಕೊಳ್ಳಿ ಪಡ್ಕೊಳ್ತಿದ್ದಾರೆ. ಎಲ್ಲರೂ ಕೂಡ ಆರೋಗ್ಯದ ಬಗ್ಗೆ ಆರೋಗ್ಯದ ಬಗ್ಗೆ ಸ್ವಲ್ಪ ಏನು ಜ್ಞಾನ ಧ್ಯಾನ ಮಾಡಿ ಅದ್ರ ಬಗ್ಗೆ ಸ್ವಲ್ಪ ಏನು ಜಾಗೃತಿಯನ್ನ ಮೂಡಿಸೋ ನಿಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ. ಸೊ ನಮ್ಮ ಸಂವಿಧಾನದಲ್ಲಿ Article twenty one right to life ಅಲ್ಲಿ ಒಳ್ಳೆ ಆರೋಗ್ಯವನ್ನು ಹೊಂದೋದು ಕೂಡ ನಮ್ಮ ಸಂವಿಧಾನಕ್ಕೆ ಹಕ್ಕಾಗಿದೆ. ಸೊ ಆ ಒಂದು ನಿಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮ ಈ ದಿವಸ ಇಲ್ಲಿ ಇಟ್ಕೊಂಡಿದ್ದಾರೆ. ಸೊ ಇದ್ರ ಬಗ್ಗೆ ಏನು ಎಲ್ಲರೂ ಕೂಡ ಸಹಕಾರ ನೀಡ್ತಾ ಇದ್ದಾರೆ ಅಂತ ಹೇಳಿ ಬಯಸ್ತೇನೆ.
ಇರೋ ಎಲ್ಲ ಸಿಬ್ಬಂದಿಗಳಿಗೆ ಉಚಿತ ಆರೋಗ್ಯ ಶಿಬಿರವನ್ನು ಏರ್ಪಡಿಸಿದ್ದೀವಿ. ಇದರಲ್ಲಿ ನಾವು ರಕ್ತದೊತ್ತಡ, ಸಕ್ಕರೆ ಕಾಯಿಲೆ ಪರೀಕ್ಷೆ, ಕಣ್ಣಿಂದು ಹಲ್ಲಿನ ಪರೀಕ್ಷೆ, ಗೈನಕ್ ರಿಲೇಟೆಡ್ ಅಂದರೆ ಹೆಣ್ಣು ಮಕ್ಕಳಿಗೆ ಮುಟ್ಟಿನ ಸಮಸ್ಯೆ ಇಲ್ಲ ಏನಾದರೂ ಅವರಿಗೆ ಪರ್ಸನಲ್ ಏನಾದರೂ ಸಮಸ್ಯೆಗಳಿದ್ದರೆ ಅವ್ರಿಗೂ ಒಂದು ತಪಾಸಣೆ ಶಿಬಿರವನ್ನು ಏರ್ಪಡಿಸಿದ್ದೀವಿ. ಅದರ ಜೊತೆಗೆ ನಾವು ವೈಟಲ್ ಪ್ಯಾರಾಮೀಟರ್ಸ್ ಅಂತ ಏನು ಹೇಳ್ತೀವಿ, sugar, B P, saturation, pulse rate ಎಲ್ಲನೂ ನೋಡ್ತಾ ಇದ್ದೀವಿ. ಸೊ ಇನ್ ಇನ್ ಇ ಸಿ ಜಿನೂ ಸೌಲಭ್ಯ ಲಭಿಸಿದ್ದೀವಿ. ಅದರ ಜೊತೆಗೆ ಹೊಸದಾಗಿ ಈಗ ಬಿ ಎಮ್ ಡಿ ಅಂತ ನಾವು ಬೇರೆ ಊರಿಂದ ತರಿಸ್ಬಿಟ್ಟು ಬೋನ್ ಡೆನ್ಸಿಟಿಯನ್ನು ನಾವು ಮಾಡಲಿಕ್ಕೆ ರೆಡಿ ಮಾಡಿದ್ದೀವಿ. ಸೊ ಇದು ಹೋಪ್ಫುಲಿ ಎಲ್ಲರಿಗೂ ಅನುಕೂಲ ಆಗ್ತಾ ಇದೆ ಅನಿಸುತ್ತೆ. ಮುಂದಿನ ದಿನಗಳಲ್ಲಿ ಇದೇ ಥರ ನಾವು ಬೇರೆ ಸಂಘಗಳಿಗೆ, ಜನಸಾಮಾನ್ಯರಿಗೆ ಯಾರ್ಯಾರಿಗೆ ಎಲ್ಲಿ ಅನುಕೂಲ ಇದೆಯೋ ಆ ಥರ ಮಾಡಬೇಕು ಅಂತಲೂ ಅಂದ್ಕೊಂಡಿದ್ದೀವಿ. ಸೊ ಎಲ್ಲರ ಸಹಕಾರನೂ ಇರಲಿ ಅಂತ ನಾವು ಕೇಳ್ತೀವಿ.
ನಿಮ್ಮ ನಿಮ್ಮ ಹೆಸರು sir?
Doctor Arun Kumar, secretary, Indian Medical Association.
ಸಂವಿಧಾನದ ಒಂದು ದಿನಾಚರಣೆ ಅಂಗವಾಗಿ ಭಾರತೀಯ ವೈದ್ಯಕೀಯ ಶಾಖೆಯಿಂದ ಇವತ್ತಿನ ದಿನ ಏನು ಚಳ್ಳಕೆರೆ ವಕೀಲರ ನ್ಯಾಯಾಲಯದಲ್ಲಿ ಇಲ್ಲೆಲ್ಲ ನಮ್ಮ ವಕೀಲರಿಗೆ ಉಚಿತವಾಗಿ ಬಿ ಪಿ ಚೆಕಪ್ ಇರ್ಬೋದು, ಶುಗರ್ ಚೆಕಪ್ ಇರ್ಬೋದು, ಇ ಸಿ ಜಿ ಮಾಡೋಂಥದ್ದು ಇರ್ಬೋದು, ಮತ್ತು ಕಣ್ಣಿನ ಪರೀಕ್ಷೆ ಇರ್ಬೋದು, ಇವೆಲ್ಲ ಭಾಳಷ್ಟು ಚೆನ್ನಾಗಿ ಇಲ್ಲೆಲ್ಲ ನಮಗೆ ವಕೀಲರಿಗೆ ಭಾಳಷ್ಟು ಉಪಯೋಗ ಆಗಿದೆ.
ಕಂಡು ಹ್ಞೂ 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 ಹ್ಞೂ
ಯಾಕಂದರೆ ವಕೀಲರಿಗೆ ಭಾಳಷ್ಟು ಅವಶ್ಯಕ, ಭಾಳಷ್ಟು ಒತ್ತಡ ಇರುತ್ತೆ. ಇಂಥ ಒಂದು ಸಂದರ್ಭದಲ್ಲಿ ಇಂಥ ಒಂದು ಒಳ್ಳೆಯ ದಿನದಂದು ಇಂಥ ಒಂದು ಕಾರ್ಯ ನಡೀತಿರೋದು ನಮಗೆಲ್ಲ ಭಾಳಷ್ಟು ಉಪಯೋಗ, ಅನುಕೂಲಕರ ಆಗಿದೆ ಅಂತ ನಾನು ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತೇನೆ. ಅದೇ ಸಂವಿಧಾನದ ಒಂದು ರಚನೆ ಇದರಿಂದ ಇವತ್ತಿನ ದಿನ ಈ ಒಂದು
ಹ್ಞೂ
ಒಂದು ಉಚಿತ ಆರೋಗ್ಯ ತಪಾಸಣೆಯನ್ನು ಮಾಡ್ತಾ ಇದ್ದೀವಿ.
ನಿಮ್ಮ ವಕೀಲರ ಅಸೋಸಿಯೇಷನ್ ಇದೆ ಸರ್?
ವಕೀಲರ ಅಸೋಸಿಯೇಷನ್.
ಹ್ಞೂ ಸರ್.
ದೊರೆ ನಾಗರಾಜ್.
ಸಂವಿಧಾನ ದಿನಾಚರಣೆ.
ಹ್ಞೂ ಹ್ಞೂ
ಸಂವಿಧಾನದ ಆಶಯ ಇರೋದೇ ಪ್ರತಿಯೊಬ್ಬ ವ್ಯಕ್ತಿಗೆ ವಿದ್ಯೆ, ಆರೋಗ್ಯ, ಜೀವನಕ್ಕೆ ನೆಮ್ಮದಿ ಕೊಡಬೇಕು. ಹಾಗಾಗಿ ಸಂವಿಧಾನ ಅಂತಕ್ಕಂಥದ್ದು ಈ ದೇಶ ಹೆಂಗೆ ನಡಿಬೇಕು ಅನ್ನೋದನ್ನು ಮಾರ್ಗಸೂಚಿಯಾಗಿ ಅವತ್ತು ಬರೆದಿಟ್ಟಂಥ ಗ್ರಂಥ.
ಹ್ಞೂ ಹ್ಞೂ
ಇವತ್ತು ಇಡೀ ದೇಶದಲ್ಲಿ ಸಂವಿಧಾನಕ್ಕಿಂತಲೂ ಮೇಲಿನ ಮೇಲಿರ್ತಕ್ಕಂಥವ್ರು ಯಾರೂ ಇಲ್ಲ. ಪ್ರತಿಯೊಬ್ಬರು ಕೂಡ ಸಂವಿಧಾನದ ಅಡಿನಲ್ಲಿನೇ ಕೆಲಸ ಮಾಡಬೇಕು.
ಹ್ಞೂ
ಆ ನಿಟ್ಟಿನಲ್ಲಿ ಈ ದಿನ ನಾವು ಸಂವಿಧಾನದ ದಿನಾಚರಣೆಯನ್ನು ನಮ್ಮ ನ್ಯಾಯಾಲಯದ ಆವರಣದಲ್ಲಿ ಆಯೋಜಿಸ್ಕೊಂಡಿದ್ದು. ಇದ್ರ ಜೊತೆಗೆ ಈ ಆರೋಗ್ಯ ತಪಾಸಣಾ ಶಿಬಿರವನ್ನು ಕೂಡ ಯಾಕೆ ಆಯೋಜಿಸಿದ್ದಾರೆ ಅಂದರೆ, ನಮ್ಮ ನ್ಯಾಯಾಲಯದಲ್ಲಿ ನ್ಯಾಯಾಲಯದ ಸಿಬ್ಬಂದಿ ಇರ್ಬೋದು, ವಕೀಲರ ವಕೀಲರ ಸಂಘದವರು ಇರ್ಬೋದು, ನ್ಯಾಯಾಧೀಶರುಗಳು ಎಲ್ಲರೂ ಕೂಡ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಗಳಿಸ್ಬೇಕಂತ ಹೇಳಿ ನಮ್ಮ ನ್ಯಾಯಾಧೀಶರು ಕೂಡ ಹೆಚ್ಚಿನ ಕಾಳಜಿಯನ್ನು ತಗೊಂಡು ನಮಗೂ ಕೂಡ ಅಷ್ಟೇ ಅವಕಾಶವನ್ನು ಕೊಟ್ಟು ನಾವು ಮತ್ತು ನ್ಯಾಯ ನ್ಯಾಯಾಂಗ ಇಲಾಖೆ ಮತ್ತು ವಕೀಲರ ಸಂಘ ಎರಡರ ಸಂಯುಕ್ತ ಆಶ್ರಯದಲ್ಲಿ ಈ ಆರೋಗ್ಯ ತಪಾಸಣಾ ಶಿಬಿರವನ್ನು ನಾವು ಏರ್ಪಡಿಸಿದ್ದೀವಿ.
ಹ್ಞೂ ಹ್ಞೂ
ಇದರ ಮೂಲ ಏನಂದರೆ, ಪ್ರತಿಯೊಬ್ಬರು ಕೂಡ ನಮ್ಮ ನಮ್ಮ ಕೆಲಸ ಮಾಡುವಾಗ ಭಾಳ ಪ್ರೆಷರಲ್ಲಿ ಇರ್ತೀವಿ. ವರ್ಕ್ ಪ್ರೆಷರ್ ಇರೋದ್ರಿಂದ ನಾವು ಸಮಾಜಕ್ಕೆಲ್ಲ ಬುದ್ಧಿ ಹೇಳ್ತೀವಿ, ತಿದ್ದಿ ಹೇಳ್ತೀವಿ, ಆದರೆ ನಮ್ಮ ಟೆಸ್ಟನ್ನು ನಾವು ಮಾಡಿಸ್ಕೊಳ್ಳೋದಿಲ್ಲ.
ಎಸ್
ನಮ್ಮ ಮಕ್ಳಿಗೆ ಚೆನ್ನಾಗಿಲ್ಲ ಅಂದ್ರೆ ನಾವು ಜಲ್ದಿ ಮನೆಗೆ ಹೋಗಲ್ಲ.
ಅಂಥ ಪರಿಸ್ಥಿತಿ ಇರುವಾಗ ಒಂದು ಸಾಮೂಹಿಕವಾಗಿ ಇಲ್ಲೇ ಒಂದು ಇನ್ಸ್ಟೆಂಟಾಗಿ ಒಂದು ಟೆಸ್ಟ್ಗಳನ್ನು ಏನು ಸಾಧ್ಯ ಇದೆಯೋ ಆ ಟೆಸ್ಟ್ಗಳನ್ನು ಮಾಡಿ ಒಂದು ಸ್ಕ್ರೀನ್ ಮಾಡಿಕೊಟ್ರೆ ಅಟ್ಲೀಸ್ಟ್ ನಮಗೆ ಪ್ರೈಮರಿಯಾಗಿ ಬೇಕಾಗ್ತಕ್ಕಂಥ ಹೆಲ್ತ್ ನೀಡ್ ಏನಿದೆ ಅನ್ನೋದು ಗೊತ್ತಾಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಈ ಕಾರ್ಯಕ್ರಮವನ್ನು ಆಯೋಜಿಸಿದ್ದೀವಿ. ಕಾರ್ಯಕ್ರಮಗಳನ್ನು ಯಾವಾಗಲೂ ಮಾಡೋಕ್ಕಿಂತಲೂ ಈಗ ನಾನು ಹೇಳ್ದಂಗೆ ಸಂವಿಧಾನ ದಿನಾಚರಣೆಯ ದಿನ ಆಚರಿಸಿ ಅದರ ಆಶಯಕ್ಕೂ ಕೂಡ ಬದ್ಧವಾಗಿ ನಾವು ಈಗ ಹೇಳಿ ಕೇಳಿ ನ್ಯಾಯಾಂಗ ಇಲಾಖೆಯವ್ರಾಗಿ ನಾವು ಬದ್ಧಕ್ಕೋಸ್ಕರ ನಾವೆಲ್ಲರೂ ಮಾಡಬೇಕನ್ನೋ ಸದುದ್ದೇಶದಿಂದ ಈ ಕಾರ್ಯಕ್ರಮವನ್ನು ಆಯೋಜಿಸಿದ್ದೀವಿ. ಈ ಕಾರ್ಯಕ್ರಮದಲ್ಲಿ ನಮ್ಮ ನ್ಯಾಯಾಧೀಶರುಗಳು, ವಕೀಲರುಗಳು, ನ್ಯಾಯಾಂಗ ಸಿಬ್ಬಂದಿ ಎಲ್ಲರೂ ಕೂಡ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಭಾಳ ಯಶಸ್ವಿಯಾಗಿ ನಡೆಸಿಕೊಡ್ತಾ ಇದ್ದಾರೆ. ಇನ್ನೂ ನಡೀತಾ ಇದೆ. ಇದು ಎರಡು ಗಂಟೆವರೆಗೆ ಕೂಡ ಆರೋಗ್ಯ ತಪಾಸಣಾ ಶಿಬಿರ ಇರುತ್ತೆ ಅಂತ ಹೇಳಿ ಈ ಭಾರತೀಯ ವೈದ್ಯಕೀಯ ಸಂಸ್ಥೆ ಏನಿದೆ ಅವರು ಕೂಡ ಭಾಳ ಮುತುವರ್ಜಿಯಿಂದ ಸಹಾಯ, ಅವರು ಭಾಳ ಜವಾಬ್ದಾರಿಯಿಂದ ಬಂದು ಸುಮಾರು ಎಷ್ಟು ಹದಿನೈದು ಜನ ಡಾಕ್ಟರ್ಗಳು ಅಷ್ಟು ಜನ ಬಂದು ಇಲ್ಲಿ ಕಾರ್ಯಕ್ರಮ ನಡೆಸ್ಕೊಡ್ತಿದ್ದಾರೆ. ಇದು ಭಾಳ ಸಂತೋಷದ ವಿಚಾರ.